ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. Omkara Creationsಗೆ ಸ್ವಾಗತ. ಈ ದಿನದ ರೆಸಿಪಿ ದಾಲ್ ಕಿಚಡಿ. ಆರೋಗ್ಯಕರವಾದಂತಹ ರೆಸಿಪಿ ಅಂತಲೇ ಹೇಳ್ಬೋದು. ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ಕೊನೆವರೆಗೂ ನೋಡಿ. ದಾಲ್ ಕಿಚಡಿಗೆ ಬೇಕಾಗಿರುವಂತಹ ಸಾಮಗ್ರಿಗಳ ಪಟ್ಟಿನ ನೋಡೋಣ. ದಾಲ್ ಕಿಚಡಿಗೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಬೌಲ್ ಅಕ್ಕಿ, ಅದೇ ಅಳತೆಯ ಬೌಲ್ನಲ್ಲಿ ನಾನು ಹೆಸರುಬೇಳೆ, ಕಡಲೆಬೇಳೆ ಮತ್ತು ತೊಗರಿಬೇಳೆಯನ್ನು ಸಮ ಪ್ರಮಾಣದಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಮೂರು ಟೊಮೊಟೊ, ಮೂರು ಈರುಳ್ಳಿ, ಐವತ್ತು ಗ್ರಾಮ್ ಅಡುಗೆ ಎಣ್ಣೆ, ಐವತ್ತು ಗ್ರಾಮ್ ತುಪ್ಪ, ಎರಡು ಚಮಚ ಜೀರಿಗೆ, ಆರು ಹಸಿರು ಮೆಣಸಿನ್ಕಾಯಿ, ಒಂದು ಚಮಚ ಅಚ್ಚ ಖಾರದ ಪುಡಿ, ಒಂದು ಚಮಚ ಧನಿಯಾ ಪುಡಿ, ಅರ್ಧ ಚಮಚ ಅರಿಶಿಣದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚ ಗರಂ ಮಸಾಲ ಪೌಡರ್, ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟೆಲ್ಲ ಸಾಮಗ್ರಿಗಳನ್ನ ಬಳಸ್ತಾ ದಾಲ್ ಕಿಚಡಿ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಎರಡು ಬಾರಿ ಅಕ್ಕಿ, ಹೆಸರುಬೇಳೆ, ತೊಗರಿಬೇಳೆ ಮತ್ತು ಕಡಲೆಬೇಳೆನ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಅದೇ ಬೌಲ್ನಲ್ಲಿ ಸುಮಾರು ಆರು ಬೌಲ್ನಷ್ಟು ನಾನಿಲ್ಲಿ ನೀರನ್ನು ಹಾಕೋತಾ ಇದ್ದೀನಿ. ಒನ್ is to three ರೇಷಿಯೋದಲ್ಲಿ ಹಾಕಿದ್ರೆ ಬೇಳೆಗಳು ಮತ್ತು ಅಕ್ಕಿ ಚೆನ್ನಾಗಿ ಬೇಯುತ್ತೆ. ಆರು ಬೌಲ್ನಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನಾನಿಲ್ಲಿ ಕುಕ್ಕರ್ನಲ್ಲಿ ಮಾಡ್ತಿದ್ದೀನಿ ದಾಲ್ ಕಿಚಡಿನ. ಈಗ ತೆಗೆದುಕೊಂಡಿರುವಂತಹ ಅರ್ಧ ಚಮಚದಷ್ಟು ಅರಿಶಿನ ಪುಡಿನ ಸೇರಿಸ್ತಾ ಇದ್ದೀನಿ. ಸುಮಾರು ಮುಕ್ಕಾಲು ಭಾಗದಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಇಲ್ಲಿ ಅರ್ಧದಷ್ಟು ಹಸಿರುಮೆಣಸಿನ್ಕಾಯಿನೂ ಸಹ ಹಾಕೋಬೇಕು. ಸಣ್ಣದಾಗಿ ಹಚ್ಚಿರುವಂತಹ ಟೊಮೊಟೊನೂ ಸಹ ಸೇರಿಸ್ತಾ ಇದ್ದೀನಿ. ಅರ್ಧದಷ್ಟು ಟೊಮೊಟೊನ ಇಲ್ಲಿ ಹಾಕ್ಕೊಂಡು ಆ ನಂತರ ಒಗ್ಗರಣೆಗೂ ಸಹ ಹಾಕೋಬೇಕಾಗತ್ತೆ. ಈ ರೀತಿ ಹಾಕಿ ಚೆನ್ನಾಗಿ ಬೇಯಿಸೋದ್ರಿಂದ ಖಾರ ಹುಳಿ ಎಲ್ಲನೂ ಚೆನ್ನಾಗಿ ಬಿಡುತ್ತೆ. ನಾನಿಲ್ಲಿ ಸ್ವಲ್ಪ ಅಡುಗೆ ಎಣ್ಣೆನೂ ಸಹ ಸೇರಿಸ್ತಾ ಇದ್ದೀನಿ. ಅರಿಶಿನ ಮತ್ತು ಅಡುಗೆ ಎಣ್ಣೆ ಸೇರಿಸೋದ್ರಿಂದ ಬೇಳೆ ಚೆನ್ನಾಗಿ ಬೇಯುತ್ತೆ. ಈ ರೀತಿ ಚೆನ್ನಾಗಿ ಕುದಿ ಬರಬೇಕು. ಹಸಿರು ಮೆಣಸಿನ್ಕಾಯಿ, ಟೊಮೊಟೊ ಮತ್ತು ಜೀರಿಗೆ ಹಾಕಿ ಈ ರೀತಿ ಚೆನ್ನಾಗಿ ಬೇಯಿಸೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ. ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಸುಮಾರು ಎರಡು ವಿಷಲ್ನ ಹಾಕಿಸ್ಕೋಬೇಕು. ಅನ್ನ ಮತ್ತು ತೊಗರಿಬೇಳೆ ಸ್ವಲ್ಪ ಚೆನ್ನಾಗಿ ಬೆಂದಿರುತ್ತೆ ಈ ರೀತಿ ವಿಷಲ್ ಹಾಕ್ಸೋದ್ರಿಂದ. ಆ ನಂತರ ನಾವು ಕೂಡಿಸ್ಬೇಕಾದ್ರೂ ಸಹ ಇನ್ನೂ ಸಾಕಷ್ಟು ನೀರನ್ನು ಹಾಕಿ ದಾಲ್ ಕಿಚಡಿ ಕನ್ಸಿಸ್ಟೆನ್ಸಿ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಎರಡು ವಿಷಲ್ನ ಹಾಕಿಸ್ಕೋತಾ ಇದ್ದೀನಿ. ಸ್ಟವ್ನ ಹೈ ಫ್ಲೇಮಲ್ಲಿಟ್ಟು ಎರಡು ವಿಷಲ್ ಹಾಕಿಸ್ಕೋಬೇಕು. ಕುಕ್ಕರ್ ವಿಷಲ್ ಇಳಿಯೋ ಅಷ್ಟರಲ್ಲಿ ನಾನಿಲ್ಲಿ ಒಗ್ಗರಣೆ ಹಾಕೋತಾ ಇದ್ದೀನಿ. ಫ್ರೈ ಪ್ಯಾನ್ ಚೆನ್ನಾಗಿ ಬಿಸಿ ಹಾಕಬೇಕು. ಸ್ಟವ್ ಹೈ ಫ್ಲೇಮ್ನಲ್ಲಿರಲಿ. ಮಿಕ್ಕಿರೋ ಅಂತಹ ಅಡುಗೆ ಎಣ್ಣೆನ ಹಾಕೋಬೇಕು. ಹಾಗೆ ಸುಮಾರು ಐವತ್ತು ಗ್ರಾಮಷ್ಟು ತುಪ್ಪನ ಸಹ ಸೇರಿಸ್ಕೋಬೇಕಾಗತ್ತೆ.
ತುಪ್ಪ ಹಾಕೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಒಗ್ಗರಣೆ ಹಾಕೋದಕ್ಕೂ ಮುಂಚೆನೇ ಕುಕ್ಕರ್ನಲ್ಲಿ ಅಕ್ಕಿ ಮತ್ತು ಬೇಳೆಗಳನ್ನ ಬೇಯಿಸೋದ್ರಿಂದ ಫಾಸ್ಟಾಗಿ ಮಾಡ್ಕೋಬೋದು ನಾವು ದಾಲ್ ಕಿಚಡಿನ. ಆದ್ದರಿಂದ ನಾನು ಕುಕ್ಕರ್ನಲ್ಲಿ ಬೇಯಿಸ್ಕೊಂಡಿದ್ದೀನಿ ಚೆನ್ನಾಗಿ. ಈಗ ತುಪ್ಪ ಹಾಕ್ಕೊಂಡಿದ್ದಾಗಿದೆ. ಎಣ್ಣೆ ಮತ್ತು ತುಪ್ಪ ಸ್ವಲ್ಪ ಚೆನ್ನಾಗಿ ಕಾಯಬೇಕು. ಈಗ ತೆಗೆದುಕೊಂಡಿರುವಂತಹ ಜೀರಿಗೆನ ಸೇರಿಸ್ತಾ ಇದ್ದೀನಿ. ಅರ್ಧದಷ್ಟು ಜೀರಿಗೆಯನ್ನು ನಾವು ಅಕ್ಕಿ ಬೇಳೆ ಬೇಯೋದಕ್ಕೆ ಹಾಕಿದ್ವಿ, ಮಿಕ್ಕಿರುವಂತಹ ಜೀರಿಗೆನ ಸೇರಿಸಿದ್ದೀನಿ ಇಲ್ಲಿ. ಈಗ ಮಿಕ್ಕಿರುವಂತಹ ಹಸಿರು ಮೆಣಸಿನ್ಕಾಯಿನೂ ಸಹ ಹಾಕೋತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಇರುತ್ತೆ ಕಿಚಡಿನಲ್ಲಿ. ಈ ರೀತಿ ದೊಡ್ಡದಾಗಿ ಹಸಿರು ಮೆಣಸಿನ್ಕಾಯಿ ಹಚ್ಚಿ ಹಾಕೋದ್ರಿಂದ ಮಕ್ಕಳು ಹಸಿರು ಮೆಣಸಿನ್ಕಾಯಿನ ಈಸಿಯಾಗಿ ತೆಗೆದು ಪಕ್ಕದಲ್ಲಿಡ್ಬೋದು. ಹಾಗೆ ಉದ್ದುದ್ದಕ್ಕೆ ಹಚ್ಚಿರುವಂತಹ ಈರುಳ್ಳಿನೂ ಸಹ ಸೇರಿಸ್ತಾ ಇದ್ದೀನಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ನೀವು ಇಷ್ಟಪಟ್ಟಲ್ಲಿ ಈರುಳ್ಳಿನ ಸಣ್ಣದಾಗೂ ಸಹ ಹಚ್ಚಿ ಹಾಕ್ಬೋದು. ಆದರೆ ಈ ರೀತಿ ಹಚ್ಚಿ ಹಾಕಿದ್ರೆ ಕಿಚಡಿ ತಿನ್ನಬೇಕಾದ್ರೆ ಈರುಳ್ಳಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಆದ್ದರಿಂದ ನಾನಿಲ್ಲಿ ಉದ್ದುದ್ದಕ್ಕೆ ಹಚ್ಚಿ ಹಾಕ್ಕೊಂಡಿದ್ದೀನಿ. ಈಗ ಈರುಳ್ಳಿ ತನ್ನ ಬಣ್ಣನ ಬಿಟ್ಟಿದೆ. ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ ಈರುಳ್ಳಿನ. ಈ ಹಂತದಲ್ಲಿ ತೆಗೆದುಕೊಂಡಿರುವಂತಹ ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ತಾ ಇದ್ದೀನಿ. ನಾವು ಶುಂಠಿ ಬೆಳ್ಳುಳ್ಳಿನ ಸಣ್ಣದಾಗಿ ಸಹ ಕಟ್ ಮಾಡಿ ಹಾಕೋಬೋದು. ಆದರೆ ಮಕ್ಕಳು ತಿನ್ನಬೇಕಾದ್ರೆ ಬಾಯಿಗೇನಾದರೂ ಸಿಕ್ತು ಅಂದರೆ ಸ್ವಲ್ಪ ಇಷ್ಟಪಡೋದಿಲ್ಲ. ಆದ್ದರಿಂದ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾತ್ರನೇ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಾದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹಸಿ ವಾಸನೆ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬಾಡಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಾದ್ಮೇಲೆ ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಾದ್ಮೇಲೆ ಈಗ ಸಣ್ಣದಾಗಿ ಹಚ್ಚಿರೋ ಅಂತಹ ಮತ್ತು ಮಿಕ್ಕಿರೋ ಅಂತಹ ಟೊಮೊಟೊನ ಸೇರಿಸ್ತಾ ಇದ್ದೀನಿ. ಮೂರು ಟೊಮೊಟೊದಲ್ಲಿ ಅರ್ಧದಷ್ಟು ಟೊಮೊಟೊನ ನಾನು ಅಕ್ಕಿ ಮತ್ತು ಬೇಳೆ ಜೊತೆನೇ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಇನ್ನು ಮಿಕ್ಕಿರೋವಂಥ ಟೊಮೊಟೊನ ಇಲ್ಲಿ ಸೇರಿಸಿದ್ದೀನಿ. ಈ ಅರ್ಧದಷ್ಟು ಭಾಗನ ಬೇಯಲಿಕ್ಕೂ ಹಾಕಿರೋದಕ್ಕೆ ಕಾರಣ ಮಕ್ಕಳೇ. ಕೆಲವೊಬ್ಬರು ಮಕ್ಕಳು ಟೊಮೊಟೊನ ತಿನ್ನೋದಿಲ್ಲ, ಆದರೆ ಸ್ಮ್ಯಾಶ್ ಆದರೆ ಅವ್ರಿಗೆ ಗೊತ್ತಾಗೋದು ಇಲ್ಲ. ಆದ್ದರಿಂದ ನಾನು ಬೇಳೆ ಬೇಯಬೇಕಾದ್ರೇ ಹಾಕಿದ್ದೀನಿ. ಈಗ ಟೊಮೊಟೊ ಸ್ವಲ್ಪ ಚೆನ್ನಾಗಿ ಬೆಂದಿದೆ. ಆ ನಂತರ ತೆಗೆದುಕೊಂಡಿರುವಂತಹ ಗರಂ ಮಸಾಲ ಪೌಡರ್, ಧನಿಯಾ ಪೌಡರ್ ಮತ್ತು ಅಚ್ಚ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಲೈಟಾಗಿ ಫ್ರೈ ಮಾಡ್ಕೋಬೇಕು. ಸ್ಟವ್ನ ಲೋ ಫ್ಲೇಮ್ನಲ್ಲಿ ಇಟ್ಕೋಬೇಕಾಗತ್ತೆ. ಘಮ ಚೆನ್ನಾಗಿರುತ್ತೆ ಈ ರೀತಿ ಬಾಡಿಸೋದ್ರಿಂದ. ಈ ರೀತಿ ಚೆನ್ನಾಗಿ ಬಾಡಿಸ್ಕೋಬೇಕು ಲೈಟಾಗಿ. ಬಹಳ ಈಸಿ ರೆಸಿಪಿ ಅಂತಲೇ ಹೇಳ್ಬೋದು, ಫಾಸ್ಟಾಗಿ ಮಾಡ್ಕೋಬೋದು. ಅದರಲ್ಲೂ ವರ್ಕಿಂಗ್ ವುಮೆನ್ಸ್ಗಂತೂ ಒಂದು ಒಳ್ಳೆ ರೆಸಿಪಿ. ವಯಸ್ಸಾದವರಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ, ಹಾಗೆ ಮಕ್ಕಳು ಸಹ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಬಾಡಿಸ್ಕೋಬೇಕು.
ನಾನಿಲ್ಲಿ ಕೆಟಲ್ನಲ್ಲಿ ಸುಮಾರು ಅರ್ಧ ಲೀಟರಷ್ಟು ನೀರನ್ನು ಕಾಯಲಿಕ್ಕಿಟ್ಟಿದ್ದೆ. ಅದೇ ಬಿಸಿನೀರನ್ನ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ. ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಕುದಿಸಿ ಆನಂತರ ಅನ್ನಕ್ಕೆ ಸೇರಿಸೋದ್ರಿಂದ ಅಕಸ್ಮಾತ್ ಏನಾದರೂ ಮಸಾಲೆನಲ್ಲಿ ಹಸಿ ವಾಸನೆ ಇತ್ತು ಅಂದರೆ ಇಲ್ಲಿ ಚೆನ್ನಾಗೆ ಬೆಂದಿರುತ್ತೆ. ಆದ್ದರಿಂದ ಈ ರೀತಿ ಚೆನ್ನಾಗಿ ಕುದಿಸ್ಕೋಬೇಕು. ಸ್ಟವ್ನ ಹೈ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಮತ್ತು ನಮಗೆ ದಾಲ್ ಕಿಚಡಿನ ಹೊಂದ್ಸೋದಕ್ಕೆ ಭಾಳ ಸುಲಭ ಆಗುತ್ತೆ ಕೂಡ ಈ ರೀತಿ ಬಿಸಿನೀರು ಹಾಕಿ ಚೆನ್ನಾಗಿ ಕುದಿಸೋದ್ರಿಂದ. ಸುಮಾರು ಒಂದು ಲೀಟರಷ್ಟು ನೀರನ್ನ ಪಕ್ಕದಲ್ಲಿ ನೀವು ಕಾಯ್ಲಿಕ್ಕಿಡಿ. ಗೊತ್ತಾಗೋದಿಲ್ಲ ಎಷ್ಟು ನೀರು ಬೇಕಾಗುತ್ತೆ ಅದು ಹೊಂದಿಸ್ಲಿಕ್ಕೆ ಅಂತ. ಈ ರೀತಿ ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದೀತಿದೆ ಈಗ. ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿದೆ. ಲಂಚ್ ಬಾಕ್ಸ್ ರೆಸಿಪಿ ಅಂತಲೂ ಹೇಳ್ಬೋದು. ಇದು ಸೈಡ್ ಡಿಶ್ ಆಗಿ ನಾವು ಮೊಸರು ಬಜ್ಜಿ ಮಾಡ್ಕೊಂಡ್ರಂತೂ ಒಂದು ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಮೊಸರು ಬಜ್ಜಿ ಇಲ್ದಲೇ ತಿಂದ್ರೂ ಸಹ ತುಂಬಾ ಚೆನ್ನಾಗಿರುತ್ತೆ. ಈಗ ಕುಕ್ಕರ್ ವಿಷಲ್ ಇಳಿದಿದೆ. ನಾವು ಒನ್ ಇಷ್ಟು ತ್ರೀ ಹಾಕಿರೋದ್ರಿಂದ ತೊಗರಿಬೇಳೆ, ಕಡಲೆಬೇಳೆ, ಹೆಸರುಬೇಳೆ ಮತ್ತು ಅನ್ನ ಚೆನ್ನಾಗಿ ಬೆಂದಿದೆ. ಇಲ್ಲಿ ಈ ಕನ್ಸಿಸ್ಟೆನ್ಸಿನಲ್ಲಿದೆ. ಈಗ ಕುದಿಸಿರೋಂತಹ ಮಸಾಲೆನ ಸೇರಿಸ್ಕೋಬೇಕು. ಈಗ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೋಬೇಕಾಗತ್ತೆ. ನೀರನ್ನು ಸೇರಿಸಿ ಮೀಡಿಯಮ್ ಫ್ಲೇಮ್ನಲ್ಲಿ ಚೆನ್ನಾಗಿ ತಿರುಗಿ ಕೊಡಬೇಕು. ನೋಡ್ಕೋಬೇಕು ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಮೂರು ರೀತಿಯ ಬೇಳೆಗಳನ್ನ ಬಳಸಿದ್ದೀನಿ. ನೀವು ಇಷ್ಟಪಟ್ಟಲ್ಲಿ ಬರೀ ಹೆಸರುಬೇಳೆನೂ ಸಹ ಬಳಸ್ಕೋಬೋದು ಅಥವಾ ತೊಗರಿಬೇಳೆನೂ ಸಹ ಬಳಸ್ಕೋಬೋದು. ನಾನಿಲ್ಲಿ ತೊಗರಿಬೇಳೆ ಮತ್ತು ಹೆಸರುಬೇಳೆ ಜೊತೆ ಕಡಲೆಬೇಳೆ ಹಾಕಿರೋ ಕಾರಣ ಹೆಸರುಬೇಳೆ ಮತ್ತು ತೊಗರಿಬೇಳೆ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ಆದರೆ ಕಡಲೆಬೇಳೆ ಸ್ವಲ್ಪ ಹಾಗೆ ದಿಂಡಾಗಿರುತ್ತೆ, ತಿನ್ನಬೇಕಾದ್ರೆ ತುಂಬಾ ಚೆನ್ನಾಗಿರುತ್ತೆ. ಮಧ್ಯ ಮಧ್ಯದಲ್ಲಿ ಸಿಗ್ತಾ ಹೋದರೆ ಕಡಲೆಬೇಳೆ. ಆದ್ದರಿಂದ ನಾನಿಲ್ಲಿ ಕಡಲೆಬೇಳೆನೂ ಸಹ ಸೇರಿಸ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ನೀರು ಬೇಕು ಅನ್ನಿಸ್ತಿದೆ, ಆದ್ದರಿಂದ ನಾನಿಲ್ಲಿ ನೀರನ್ನು ಸೇರಿಸಿದ್ದೀನಿ. ಈ ಹಂತದಲ್ಲಿ ರುಚಿ ನೋಡ್ಕೋಬೇಕಾಗತ್ತೆ. ಅಕಸ್ಮಾತ್ ಏನಾದರೂ ಉಪ್ಪು ಕಮ್ಮಿ ಇತ್ತು ಅಂದರೆ ಉಪ್ಪನ್ನು ಸಹ ಸೇರಿಸ್ಕೋಬೋದು. ದಾಲ್ ಕಿಚಡಿನ ತಕ್ಷಣಕ್ಕೆ ತಿಂತೀವಿ ಅನ್ನೋದಾದರೆ ಈ ಕನ್ಸಿಸ್ಟೆನ್ಸಿನಲ್ಲಿ ಇರಲಿ. ಅಕಸ್ಮಾತ್ ಸ್ವಲ್ಪ ಹೊತ್ತು ಬಿಟ್ಟು ತಿಂತೀವಿ ಅನ್ನೋದಾದರೆ ಇನ್ನೂ ಸ್ವಲ್ಪ ತೆಳ್ಳಗೂ ಸಹ ಮಾಡ್ಕೋಬೋದು. ಈಗ ಚೆನ್ನಾಗಿ ಕುದೀತಿದೆ. ಸ್ವಲ್ಪ ಉಪ್ಪು ಶಾರ್ಟೇಜ್ ಇತ್ತು ಅಂತ ಉಪ್ಪನ್ನು ಸಹ ಸೇರಿಸ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ದಾಲ್ ಕಿಚಡಿಗೆ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಆದ್ದರಿಂದ ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ಬಳಸಿದ್ದೀನಿ ಕೊತ್ತಂಬರಿ ಸೊಪ್ಪನ್ನ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಕೊಂಡ್ರೆ ದಾಲ್ ಕಿಚಡಿ ಸವಿಯಲು ಸಿದ್ಧ ಆಗುತ್ತೆ. ತುಂಬಾ ರುಚಿಯಾಗಿದೆ, ನೋಡೋದಕ್ಕೂ ಸಹ ಭಾಳ ಚೆನ್ನಾಗಿದೆ. ಈ ರೆಸಿಪಿನ ನೀವು ಮನೆಯಲ್ಲೂ ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ದಾಲ್ ಕಿಚಡಿನ ಸುಮಾರು ವಿಧಾನಗಳಲ್ಲಿ ಮಾಡ್ಬೋದು. ನಾನಿಲ್ಲಿ ಒಂದು ವಿಧಾನದಲ್ಲಿ ತೋರಿಸಿದ್ದೀನಿ. ದಾಲ್ ಕಿಚಡಿ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಆಗಿರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವಂಥ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ತಲುಪುತ್ತದೆ. Thank you for watching. Hare Krishna.